ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಮ್ಮ ಕನ್ನಡತಿ sriyanka Patil purple cap holder ಆದ sriyanka Patil ಗೆದ್ದ ನಂತರ ಏನಂತ ಹೇಳಿದ್ರಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿ ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ RCB ತಂಡ ಕಪ್ ಗೆಲ್ಲಬೇಕು ಅಂತ ಎಷ್ಟು ವರ್ಷದ ಕನಸೈತೆ ಗುರು, ನಮ್ಮದು ಕನಸು ನನಸು ಆಯಿತು ಅಂತ ಹೇಳಬೇಕು. ಈ ವರ್ಷ RCB ಗೆಲ್ತು ವುಮೆನ್ಸ್ ಟೀಮ್ ಅಂತ ಹೇಳ್ಬೇಕು. ಕಪ್ಪು ಹುಡುಗರು ಗೆದ್ರೂ ಕಪ್ಪು ಕಪ್ಪೇ ಅಷ್ಟೇ ಅಂತ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಆಗಲೇ ಹೇಳಿದ್ರು ಅಂತ ಹೇಳ್ಬೇಕು. ನಮ್ಮ ಪುನೀತ್ ಅಣ್ಣ ಅದು ನಿಜನೇ ಗುರು ಅಂತ ಹೇಳ್ಬೇಕು. RCB ಮುಂದೆ ಚಾಂಪಿಯನ್ಸ್ ಅಂತ ಬರುತ್ತೆ, ಈಗ ಎಲ್ಲ ಸರ್ಚ್ ಮಾಡಿದ್ರು ಕೂಡ RCB trophy ಅಂತ ಚಾಂಪಿಯನ್ಸ್ ಅಂತ ಬರುತ್ತೆ, RCB cup ಬರುತ್ತೆ. ಸಾಕು ಗುರು, ನಮ್ಗೆ ಅಷ್ಟೇ ಸಾಕು ಗುರು. ಸುಮ್ಮನೆ RCB cup ಗೆದ್ದಿಲ್ಲ ಗುರು, ನಮ್ಮ RCB ತಂಡ ರೆಕಾರ್ಡ್ಸ್ ಮಾಡ್ಕೊಂಡೆ ಕಪ್ ಗೆದ್ದೆ ಅಂತ ಹೇಳ್ಬೇಕು. ಆರೆಂಜ್ ಕ್ಯಾಪ್, ಪರ್ಪಲ್ ಕ್ಯಾಪ್ ಎಲ್ಲ ನಮ್ಮದೇ ಅಂತ ಹೇಳ್ಬೇಕು. ಮತ್ತು ಹೈಯೆಸ್ಟ್ ಸ್ಟ್ರೈಕ್ ರೇಟ್ ಆಗಿರ್ಬೋದು, ಸಿಕ್ಸ್ ಆಗಿರ್ಬೋದು, ಎಲ್ಲ ನಮ್ಮದೇ ಇದೆ ಅಂತ ಹೇಳ್ಬೇಕು. ಬೆಂಕಿಯಾಗಿ ನಮ್ಮ RCB ತಂಡ ದಾಖಲೆ ಮಾಡ್ಕೊಂಡು ಟ್ರೋಫಿ ಗೆದ್ದಿದೆ ಅಂತ ಹೇಳ್ಬೇಕು ಗುರು. ನಮ್ಮ ಸ್ಮೃತಿ ಮಂಧಾನ ಟ್ರೋಫಿ ಇಟ್ಕೊಂಡು ನೋಡೋಕ್ಕೆ ಖುಷಿ ಆಗೋಯ್ತು ಅಂತ ಹೇಳ್ಬೇಕು ನಮ್ಗಂತ ಗುರು. ನೀವೇಂದ್ರೆ ಕಾಣಿಸ ಕಮೆಂಟ್ ಮಾಡಿ ಗುರು. sriyanka Patil ಅಂತ ಹೇಳಿದ್ರಪ್ಪ ಅಂತಾರೆ, ನಾನು ಚಿಕ್ಕ ವಯಸ್ಸಿಂದ RCB ಅಪ್ಪಟ್ಟ ಅಭಿಮಾನಿ ಅಂತ ಹೇಳ್ಬೇಕು. ನಾನು ನೋಡಿದ ಮಟ್ಟಿಗೆ RCB ತಂಡ ಕಪ್ ಗೆಲ್ಲಬೇಕು ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೇಕು. RCB ತಂಡ ಕಪ್ ಹೊಡಿಬೇಕು ಅಂತ ನಾನು ಕೂಡ ಕಾಯ್ತಾ ಇದ್ದೆ ಅಂತ ಹೇಳ್ಬೇಕು. ನಮ್ಮ ತಂಡ, ನಾನು ಕನ್ನಡತಿಯಾಗಿ ಹೇಳ್ತಾ ಇದ್ದೀನಿ, ನಮ್ಮ ತಂಡ ಕಪ್ ಹೊಡೆದು ತುಂಬ ಖುಷಿ ಆಯ್ತು ಅಂತ ಹೇಳ್ಬೇಕು. ನಮ್ಮ ತಂಡಕ್ಕೆ ನನ್ನಿಂದ ಕಪ್ ಗೆಲ್ತು. ನಾನು ಬೌಲಿಂಗ್ ಮಾಡಿ 4 ವಿಕೆಟ್ ಕಿತ್ತೆ, ಅದು ಕೂಡ ಫೈನಲಿ 4 ವಿಕೆಟ್ ಕಿತ್ತಿದ್ದು ತುಂಬ ಖುಷಿ ಆಯ್ತಿದೆ ಅಂತ ಹೇಳ್ಬೇಕು. ನನಗೆ ಇದು ಜೀವನದಲ್ಲಿ ಮರೆಯೋಕ್ಕಾಗೋದಿಲ್ಲ ಆ ರೀತಿ ಮ್ಯಾಚ್ ಅಂತ ಹೇಳ್ಬೇಕು. ನಮ್ಮ ತಂಡಕ್ಕೆ ಕಪ್ ಹೊಡೆದು ಕೋಟ್ಯಾಂತರ ಅಭಿಮಾನಿಗಳ ಮನಸ್ಸಾಗಿ ಗೆದ್ದಿದೆ ಅಂತ ನಮ್ಮ sriyanka Patil ಹೇಳಿದ್ರು ಅಂತ ಹೇಳ್ತೀನಿ ಗುರು. ಮನ್ಸು ಗೆದ್ದಾರ ಇಲ್ವಂತ ಕಾಣಿಸ ಕಮೆಂಟ್ ಮಾಡಿ ಗುರು. ನನ್ನ ಪ್ರಕಾರ sriyanka Patil ಈಗೆಲ್ಲ ಗುರು, ಕಳೆದ ವರ್ಷನೇ ಮನಸ್ಸು ಗೆದ್ದು ನಮ್ಮ ಮನಸ್ಸು ಅಂತ ಹೇಳ್ಬೇಕು. ಆ ರೀತಿ ಬ್ಯಾಟಿಂಗು ಆಡಿದ್ರು, ಬೌಲಿಂಗು ಆಡಿದ್ರು ಅಂತ ಹೇಳ್ಬೇಕು. ಈ ವರ್ಷ ಬ್ಯಾಟಿಂಗಲ್ಲಿ ಅಷ್ಟೊಂದು ರನ್ ಬರಲ್ಲ ಅಂತಂದರೆ ಬೌಲಿಂಗಲ್ಲಿ ವಿಕೆಟ್ ಕಿತ್ತು ತೋರಿಸಿದ್ದಾರೆ ಅಂತ ಹೇಳ್ಬೇಕು. ಮತ್ತು ಅಷ್ಟೊಂದು ಫಸ್ಟಲ್ಲಿ ಮಧ್ಯದಲ್ಲಿ ಅಷ್ಟೊಂದು ಚೆನ್ನಾಗಿ ಆಟ ಆಡಲ್ಲ sriyanka Patil, ಆದರೆ ನಾನು ಫೈನಲಲ್ಲಿ ಚೆನ್ನಾಗಿ ಆಟ ಆಡ್ತೀನಿ ಅಂತ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು ಗುರು. ನೀವಂತ ಕಾಣಿಸ ಕಮೆಂಟ್ ಮಾಡಿ ಗುರು. ಬೌಲಿಂಗ್ ಮಾಡಿ ಪರ್ಪಲ್ ಕ್ಯಾಪ್ ಹೋಲ್ಡರ್ ಕೂಡ ಆದರೂ 13 ವಿಕೆಟ್ನ ಕಿತ್ತರು ಅಂತ ಹೇಳ್ಬೇಕು. ಮತ್ತು ಆಶಾರು ಕೂಡ 12 ವಿಕೆಟ್ನ ಕಿತ್ತಾರೆ ಗುರು, ಅವ್ರನ್ನೂ ಮರೆಯಂಗಿಲ್ಲ ಗುರು. ಏನಂತ ಕಾಣಿಸ ಕಮೆಂಟ್ ಮಾಡಿ. ಜೈ RCB ಸಲಿ ಕಪ್ ನಮ್ಮದೇ ಗುರು, ಹೊಡೆದಾಯ್ತು ಗುರು.